ಯಾವ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಅವರ ಎಲ್ಲ ರಾಜ್ಯ ಸರ್ಕಾರದ ಖಜಾನೆಯನ್ನು ಬರಿದು ಮಾಡಿದ್ದಾರೆ. ಅದನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಹೇಗಾದರೂ ಮಾಡಿ ಹಣವನ್ನು ಸಂಗ್ರಹ ಮಾಡಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಈ ರೀತಿ ಬೆಂಗಳೂರು ಮಹಾನಗರದ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು 90,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಅವರು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಇವತ್ತು ಕಾಮಗಾರಿ ಸಂಪೂರ್ಣ ಆಗಿ ಕೇವಲ ಒಂದು ವಾರದಿಂದ 10 ದಿನಗಳೊಳಗಾಗಿ ಆ ರಸ್ತೆ ಎಲ್ಲ ಬಿಳಿಯ ಬಣ್ಣಕ್ಕೆ ತಿರುಗ್ತಾ ಇರ್ತಕ್ಕಂಥದ್ದು, ಅತ್ಯಂತ ಕಳಪೆ ಗುಣಮಟ್ಟದ ಕಾಂಕ್ರೀಟ್ಗಳನ್ನು ಬಳಸ್ತಾ ಇರುವಂಥದ್ರಿಂದ, RMCಗಳನ್ನು ಬಳಸ್ತಾ ಇರೋದ್ರಿಂದ ಇವತ್ತು ವೈಟ್ ಟಾಪಿಂಗ್ ರಸ್ತೆಗಳ ಹೆಸರಲ್ಲಿ ನೀವು ನೂರಾರು ಕೋಟಿ ರೂಪಾಯಿಯಷ್ಟು ಹಣವನ್ನು ಲೂಟಿ ಮಾಡ್ತಾ ಇದ್ರೆ ಸಾರ್ವಜನಿಕರ ತೆರಿಗೆ ಹಣ ಸಾವಿರಾರು ಕೋಟಿ ರೂಪಾಯಿ ಹಣ ನೀರು ಪಾಲಾಗ್ತದೆ. ಯಾವ ಯೋಜನೆಗಳಲ್ಲಿ ನೀವು ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ಅದು ನೀವು ಆ ಅನುದಾನಗಳನ್ನು ಸದ್ಬಳಕೆ ಮಾಡ್ಕೊಂಡಿದ್ದೀರಾ ಅಂತ ಒಂದೇ ಒಂದು ಉದಾಹರಣೆ ಆದರೂ ನೀವು ಸಾಕ್ಷಿ ಸಹಿತ ರುಜುವಾತು ಮಾಡಲಿಕ್ಕೆ ಸಾಧ್ಯ ಇದೆಯಾ ಸಿದ್ದರಾಮಯ್ಯನವರೇ ಅಂತ ನಾನು ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದು ಬೆಂಗಳೂರು ಮಹಾನಗರದ ಅಭಿವೃದ್ಧಿಗೆ 90,000 ಕೋಟಿ ರೂಪಾಯಿಗಳಷ್ಟು ಹಣ ಅಗತ್ಯ ಇದೆ, ಆ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಒಂದು ತಮ್ಮ ಮನವಿ ಪತ್ರದಲ್ಲಿ ಕೇಳ್ಕೊಂಡಿರುವಂಥ ವಿಷಯ ಬೆಳಕಿಗೆ ಬಂದಿದೆ. ಸ್ವತಃ ಹಣಕಾಸು ಸಚಿವರಾಗಿರ್ತಕ್ಕಂಥ 13-14 ಬಾರಿ ಕರ್ನಾಟಕ ರಾಜ್ಯದ ಆಯವ್ಯಯವನ್ನು ಮಂಡಿಸಿರ್ತಕ್ಕಂಥ ಬಜೆಟ್ ಎಕ್ಸ್ಪರ್ಟ್ ಅಂತ ತಮ್ಮ ಬೆನ್ನನ್ನು ತಾವೇ ಕರ್ಕೊಳ್ಳುವಂಥ ಸಿದ್ದರಾಮಯ್ಯನವರು ಈ ರೀತಿ ಪತ್ರ ಬರೆಯೋದಕ್ಕೆ ಮುಂಚೆ ಒಂದೆರಡು ವಿಷಯಗಳನ್ನು ಯೋಚನೆ ಮಾಡಬೇಕಾಗಿತ್ತು. ಇವತ್ತು ಜನರೇನು ಮೂರ್ಖರಲ್ಲ. ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ ಎಲ್ಲ 71 ಇಲಾಖೆಗಳ ಸಂಪೂರ್ಣ ಮಾಹಿತಿಗಳನ್ನು ನಾವು ನಮ್ಮ ಬೆರಳು ತುದಿಯಲ್ಲಿ ನಮ್ಮ ಗೂಗಲ್ ಸರ್ಚ್ ಮಾಡಿದಾಗ, ಆಯಾ ಇಲಾಖೆಗಳ ಹೆಸರನ್ನ ಸರ್ಚ್ ಮಾಡಿದಾಗ ನಮಗೆ ಆ ಮಾಹಿತಿ ಸಿಗುತ್ತೆ. ಯಾವ್ಯಾವ ರಾಜ್ಯಕ್ಕೆ ಎಷ್ಟೆಷ್ಟು ಅನುದಾನ ಯಾವ್ಯಾವ ಇಲಾಖೆ ಮೂಲಕ ಬಂದಿದೆ, ಯಾವ್ಯಾವ ಯೋಜನೆಗಳಿಗೆ ಬಂದಿದೆ ಅನ್ನೋ ಸಂಪೂರ್ಣ ಮಾಹಿತಿ ಎಲ್ಲ ಜನರಿಗೂ ಸಿಗುತ್ತೆ. ಇದನ್ನು ಮರೆತು ಸಿದ್ದರಾಮಯ್ಯನವರು ಈ ರೀತಿ 90,000 ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದ ಅನುದಾನವನ್ನು ಬೆಂಗಳೂರು ಮಹಾನಗರದ ಅಭಿವೃದ್ಧಿಗೆ ಅಂತ ಕೇಳೋದ್ರ ಮೂಲಕ ಎಲ್ರಿಗೂ ಆಘಾತ ಉಂಟು ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ನಮ್ಮ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾಗತ್ತೆ. ಸ್ವತಃ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಪ್ರತಿ ವರ್ಷ 7,000 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಬೇರೆ ಬೇರೆ ಆದಾಯದ ರೂಪದಲ್ಲಿ ಆಸ್ತಿ ತೆರಿಗೆ, ಜಾಹೀರಾತು ತೆರಿಗೆ, ಟ್ರೇಡ್ ಲೈಸೆನ್ಸ್ಗಳು, ನಕ್ಷೆ ಮಂಜೂರಾತಿ ಶುಲ್ಕಗಳು, ಈ ರೀತಿ ಬೇರೆ ಬೇರೆ ಹೆಸರಿನಲ್ಲಿ ಸುಮಾರು 7,000 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಉತ್ಪತ್ತಿ ಆಗ್ತಾ ಇದೆ. ಸ್ಟೇಟ್ GST, Karnataka ಸ್ಟೇಟ್ನ GST ಒಟ್ಟು ಮೊತ್ತ 44,485 ಕೋಟಿ ರೂಪಾಯಿ ಕಳೆದ 23-24ರ ಸಾಲಿನಲ್ಲಿ ಆಗಿರ್ತಕ್ಕಂಥದ್ದು. ಬೆಂಗಳೂರು ಮಹಾನಗರದ ಪಾಲು ಸುಮಾರು 13,000 ಕೋಟಿ ರೂಪಾಯಿಗೂ ಅಧಿಕವಾಗಿದೆ. ಹಾಗೆ ರಾಜ್ಯ ಎಕ್ಸೈಸ್ ಅಂತಂದರೆ ಅಬಕಾರಿ ಇಲಾಖೆಯಿಂದ ರಾಜ್ಯ ಸರ್ಕಾರಕ್ಕೆ ಸಿಗುವಂಥ ಸೆಂಟ್ರಲ್ ಎಕ್ಸೈಸ್ ಹೊರತುಪಡಿಸಿ ಕೇವಲ ಸ್ಟೇಟ್ ಎಕ್ಸೈಸ್, ಆ ರಾಜ್ಯ ಅಬಕಾರಿ ಇಲಾಖೆಯಿಂದ ಸಿಗುವಂಥ ಒಟ್ಟು ಎಕ್ಸೈಸ್ನ ಮೊತ್ತ 38,525 ಕೋಟಿ ರೂಪಾಯಿಗಳಷ್ಟು 2023-24ರಲ್ಲಿ ಆಗಿದ್ದರೆ, ಬೆಂಗಳೂರು ಮಹಾನಗರದ ಶೇರ್ ಅದರಲ್ಲಿ 19,731 ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತ. ಹಾಗೆ ರಸ್ತೆ ತೆರಿಗೆ, ರೋಡ್ ಟ್ಯಾಕ್ಸ್ ಕೇವಲ ಬೆಂಗಳೂರು ಮಹಾನಗರ ಒಂದರಿಂದ ರಾಜ್ಯ ಸರ್ಕಾರಕ್ಕೆ ಕಳೆದ ಸಾಲಿನಲ್ಲಿ 5,964 ಕೋಟಿ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಮೊತ್ತ ಸಂಗ್ರಹ ಆಗಿರ್ತಕ್ಕಂಥದ್ದು. ಈ ರೀತಿ ಹಲವಾರು ಮಾರ್ಗಗಳಿಂದ ಸುಮಾರು 60-70 ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೊತ್ತ ಕೇವಲ ಬೆಂಗಳೂರು ಮಹಾನಗರ ಒಂದರಿಂದಾನೇ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಲಭಿಸ್ತಾ ಇರುವಂಥ ಸಂದರ್ಭದಲ್ಲಿ ಕಳೆದ 1.5 ವರ್ಷಗಳ ಅವಧಿಯಲ್ಲಿ ಇವರು ಯಾವ ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಅವರ ಎಲ್ಲ ರಾಜ್ಯ ಸರ್ಕಾರದ ಖಜಾನೆಯನ್ನು ಬರಿದು ಮಾಡಿದ್ದಾರೆ. ಅದನ್ನು ಸರಿದೂಗಿಸ್ಕೊಳ್ಳಿಕ್ಕೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಬೇರೆ ಬೇರೆ ಯೋಜನೆಗಳು ಇರ್ಬೋದು, ಆ ಎಲ್ಲ ಯೋಜನೆಗಳಿಗೆ ಇವತ್ತು ಹಣ ಇವರಿಗೆ ಸಾಕಾಗದೆ ಇರೋದ್ರಿಂದ ಇವತ್ತು ರಾಜ್ಯ ಸರ್ಕಾರದ ನೌಕರರಿಗೆ ವೇತನವನ್ನು ಕೊಡಲಿಕ್ಕೂ ಕೂಡ ಕಷ್ಟಪಡ್ತಾ ಇರ್ತಕ್ಕಂಥ ಈ ದಿನಗಳಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಹೇಗಾದರೂ ಮಾಡಿ ಹಣವನ್ನು ಸಂಗ್ರಹ ಮಾಡಬೇಕು ಅನ್ನೋ ಒಂದೇ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಈ ರೀತಿ ಬೆಂಗಳೂರು ಮಹಾನಗರದ ಅಭಿವೃದ್ಧಿ ಹೆಸರಿನಲ್ಲಿ ಇವತ್ತು 90,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಅವರು ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಒಂದು ನಾನು ಸಿದ್ದರಾಮಯ್ಯನವರ ನಾನು ಕೇಳಲಿಕ್ಕೆ ಇಷ್ಟಪಡುವಂಥದ್ದು, ಕಳೆದ 1.5 ವರ್ಷಗಳ ಅವಧಿಯಲ್ಲಿ ನೀವು ಕರೆದಿರ್ತಕ್ಕಂಥ ಬೆಂಗಳೂರು ಮಹಾನಗರ ಟೆಂಡರ್ಗಳಿಗೆ ಸಂಬಂಧಪಟ್ಟ ಮಾತ್ರ ವಿವರಗಳನ್ನು ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟು ಕೋಟಿ ರೂಪಾಯಿಗಳಷ್ಟು ಟೆಂಡರ್ಗಳನ್ನು ಕರೆದಿದ್ದೀರಾ, ಅದರಿಂದ ಆಗಿರ್ತಕ್ಕಂಥದ್ದೇನು? ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮತ್ತು ಬೆಂಗಳೂರು ವಿದ್ಯುತ್ ಪೂರೈಕೆ ಪ್ರಸರಣ ಕೇಂದ್ರ ಏನಿದೆ, ಈ 4 ಇಲಾಖೆಗಳಲ್ಲಿ ನಡೀತಾ ಇರ್ತಕ್ಕಂಥ ಟೆಂಡರ್ಗಳ ಪ್ರಕ್ರಿಯೆಯಲ್ಲಿ ನಡೀತಾ ಇರ್ತಕ್ಕಂಥ ವ್ಯಾಪಕವಾದಂಥ ಭ್ರಷ್ಟಾಚಾರ, ಕನಿಷ್ಠ 45ರಿಂದ 50%ಗೂ ಹೆಚ್ಚು ಕಮಿಷನ್ ಏನು ಇವತ್ತು ನಡೀತಾ ಕಮಿಷನ್ ಪದ್ಧತಿ ಜಾರಿಗೆ ತಂದಿದ್ದೀರಾ. ನೀವು ಮಾಡ್ತಾ ಇರ್ತಕ್ಕಂಥ ಇಂಥ ಒಂದು ಯೋಜನೆಗಳ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡ್ಲಿಕ್ಕೆ ಕೊಟ್ಟಿರೋ ನೀವು ಇವತ್ತು ಹಿಂದೆ ಇದ್ದಂಗೆ 10 ಕೋಟಿ ರೂಪಾಯಿದು 20 ಕೋಟಿ ರೂಪಾಯಿದು ಪ್ಯಾಕೇಜ್ಗಳನ್ನ ಏನು ಟೆಂಡರ್ ಕರೀತಾ ಇದ್ರು ಅದಕ್ಕೆಲ್ಲ ಇವತ್ತು ತಿಲಾಂಜಲಿ ಇಟ್ಟು ಬೆಂಗಳೂರು ಮಹಾನಗರಕ್ಕೆ ಸಂಬಂಧಪಟ್ಟಾಗೆ ನೀವು 100 ಕೋಟಿಗೂ ಅಧಿಕ ಮೊತ್ತದ ಟೆಂಡರ್ಗಳನ್ನು ಮಾತ್ರ ಕರೀತಾ ಇರ್ತಕ್ಕಂಥದ್ದು. ಅದರಿಂದ ಉದ್ದೇಶ ಏನು? ಇವತ್ತು ನಿಜಕ್ಕೂ ಪ್ರಾಮಾಣಿಕವಾಗಿ ನೀವು ಒಪ್ಕೊಳ್ಳಿ, ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರು ಮಾಡ್ತಾ ಇರ್ತಕ್ಕಂಥದ್ದೇನು, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರು ಮಾಡ್ತಾ ಇರ್ತಕ್ಕಂಥದ್ದೇನು, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಧ್ಯಕ್ಷರು ಮಾಡ್ತಾ ಇರೋಂಥದ್ದೇನು? ಕೇವಲ ನಿಮ್ಮ ಸರ್ಕಾರದ ಮತ್ತು ಅದಕ್ಕೆ ಸಂಬಂಧಪಟ್ಟ ಸಚಿವರಿಗೆ ಕಮಿಷನ್ಗಳನ್ನು ಆ ಗುತ್ತಿಗೆದಾರರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂಥ ಗುತ್ತಿಗೆದಾರರಿಂದ ಅವ್ರಿಗೆ ಸಂಗ್ರಹ ಮಾಡಿ ಅವ್ರಿಗೆ ತಲುಪಿಸುವಂಥ ಒಂದು ಕೆಲಸ ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಬಹಿರಂಗ ಸತ್ಯ ಅಂತ ಅತ್ಯಂತ ಸ್ಪಷ್ಟವಾಗಿ ನಿಮ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ನಿಮ್ಮನ್ನು ಕೇಳುವಂಥದ್ದು, ನಿಜಕ್ಕೂ ನಿಮಗೆ ಪ್ರಾಮಾಣಿಕತೆ ಇದ್ದರೆ ಒಂದೇ ಒಂದು ವಿಷಯದಲ್ಲಿ ನೀವು ಸಾರ್ವಜನಿಕವಾಗಿ ಚರ್ಚೆಗೆ ಬರೋದಕ್ಕೆ ಸಿದ್ಧರಿರಬೇಕಾಗ್ತದೆ. ನಮ್ಮ ಮೆಟ್ರೋ ಸಂಬಂಧಪಟ್ಟ ಹಾಗೆ, ಮೆಟ್ರೋ ರೈಲಿಗೆ ಸಂಬಂಧಪಟ್ಟ ಹಾಗೆ 34 ಕಿಲೋಮೀಟರ್ಗಳ ಸುರಂಗ ಮಾರ್ಗಕ್ಕೆ DPR ಅಂದರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟನ್ನು, ವಿಸ್ತೃತ ಯೋಜನಾ ವರದಿಯನ್ನು ತಯಾರು ಮಾಡಲಿಕ್ಕೆ ಅವರು ಖರ್ಚು ಮಾಡಿರ್ತಕ್ಕಂಥದ್ದು 1 ಕೋಟಿ 58 ಲಕ್ಷ ರೂಪಾಯಿಗಳಷ್ಟು ಮೊತ್ತವನ್ನು 34 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗಕ್ಕೆ. ಆದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೆಸರಿನಲ್ಲಿ ನೀವು ಹೆಬ್ಬಾಳದ ಮೇಕ್ರಿ ಸರ್ಕಲ್ನಿಂದ ಹೊಸೂರು ರಸ್ತೆಯಲ್ಲಿರ್ತಕ್ಕಂಥ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗಿನ 10-18 ಕಿಲೋಮೀಟರ್ ಉದ್ದದ ರಸ್ತೆಗೆ ನೀವು ಸುರಂಗ ಮಾರ್ಗ ಕೊರೀಲಿಕ್ಕೆ ಕೇವಲ DPRಗೆ ಅಂತ ನೀವು ಖರ್ಚು ಮಾಡಿರುವಂಥದ್ದು 15 ಕೋಟಿ 40 ಲಕ್ಷ. 34 ಕಿಲೋಮೀಟರ್ಗೆ 1 ಕೋಟಿ 58 ಲಕ್ಷ ಆದರೆ 18 ಕಿಲೋಮೀಟರ್ ಉದ್ದದ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ನ ಒಂದು ಕಚೇರಿಯಲ್ಲಿ ಕೂತ್ಕೊಂಡು ತಯಾರು ಮಾಡಲಿಕ್ಕೆ ನೀವು ಖರ್ಚು ಮಾಡಿರುವಂಥದ್ದು 15 ಕೋಟಿ 40 ಲಕ್ಷ ರೂಪಾಯಿ ಅಂತಂದರೆ ಈ ಒಂದು ಯೋಜನೆಗೆ ನೀವು 19,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು, ಅಂದರೆ ಸರಾಸರಿ ಪ್ರತಿ ಕಿಲೋಮೀಟರ್ಗೆ 1,063 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಖರ್ಚು ಮಾಡಲಿಕ್ಕೆ ಏನು ಹೊರಟಿದ್ದೀರಾ. ಇಷ್ಟು ಹಣ ನಮ್ಮ ಕಾಶ್ಮೀರದ ತುತ್ತ ತುದಿ ಭಾರತ ಮಾತೆಯ ಶಿಖರದಲ್ಲಿ ಶಿರಭಾಗದಲ್ಲಿರ್ತಕ್ಕಂಥ ಒಂದು ಲೇಹ್ ಮತ್ತು ಲಡಾಖ್ ಪ್ರದೇಶದಲ್ಲಿ ಸುರಂಗ ಮಾರ್ಗ ಕೊರಿಲಿಕ್ಕೆ ಖರ್ಚು ಮಾಡಿರ್ತಕ್ಕಂಥದ್ದು ಕೇವಲ ಪ್ರತಿ ಕಿಲೋಮೀಟರ್ಗೆ 370 ಕೋಟಿ ರೂಪಾಯಿ ಆದರೆ, ನೀವು ಬೆಂಗಳೂರು ಮಹಾನಗರದಂಥ ಎಲ್ಲ ರೀತಿಯ ಸುಸಜ್ಜಿತವಾಗಿರ್ತಕ್ಕಂಥ ನಗರದಲ್ಲಿ ಪ್ರತಿ ಕಿಲೋಮೀಟರ್ಗೆ ನೀವು 1,063 ಕೋಟಿ ರೂಪಾಯಿ ಅಷ್ಟು ಒಂದು ಕಿಲೋಮೀಟರ್ಗೆ ಸುರಂಗ ಮಾರ್ಗವನ್ನು ಕೊರಿಲಿಕ್ಕೆ ನೀವು ಖರ್ಚು ಮಾಡಕ್ಕೆ ಕೊಟ್ಟಿರುವಂಥದ್ದು. ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ಕೇವಲ ಯೋಜನೆ ಅನುಷ್ಠಾನದ ಹೆಸರಲ್ಲಿ ನೂರಾರು ಕೋಟಿ ರೂಪಾಯಿ ಮೊತ್ತದ ಒಂದೊಂದು ಯೋಜನೆಗಳಲ್ಲಿ ನೀವು 30, 40, 50%ಗಳಷ್ಟು ಹಣ ದೋಚಲಿಕ್ಕೆ ನೀವು ಇವತ್ತು ಯೋಜನೆಗಳನ್ನು ಫ್ಲೈಓವರ್ಗಳು ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ಕಡೆ ಕೂಡ ನೀವು ಎಲಿವೇಟೆಡ್ ಕಾರಿಡಾರ್ ರಸ್ತೆ ಅನ್ನೋ ಹೆಸರುಗಳಲ್ಲಿ ಇವತ್ತು ನೀವು ಆ ಒಂದು ಹಣವನ್ನು ಲೂಟಿ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು. ಇತ್ತೀಚೆಗೆ ತಾನೇ ನೀವು 9 ಎಲಿವೇಟೆಡ್ ಕಾರಿಡಾರ್ ರಸ್ತೆಗಳಿಗೆ ಒಂದು ವಾರದ ಕೆಳಗೆ ತಾನೇ ನೀವು ಟೆಂಡರನ್ನು ಕರೆದಿದ್ದೀರಾ. ಅದರಲ್ಲಿ ನೀವು ನಿಮ್ಮ ಲಂಚದ ಪ್ರಮಾಣ ಎಷ್ಟು, ಭ್ರಷ್ಟಾಚಾರದ ಪ್ರಮಾಣ ಎಷ್ಟು ಪ್ರಾಮಾಣಿಕವಾಗಿ ನೀವು ಹೇಳಕ್ಕೆ ಸಿದ್ಧರಾಗಿದ್ದೀರಾ? ನಿಜಕ್ಕೂ ಆ ಯೋಜನೆಗಳು ಅವಶ್ಯಕತೆ ಇದೆಯಾ? ನೀವು ರಸ್ತೆ ಅಗಲೀಕರಣ ಮಾಡುವಂಥದ್ರಿಂದ ಮಾತ್ರನೇ ಬೆಂಗಳೂರು ಮಹಾನಗರದ ಸಂಚಾರ ವ್ಯವಸ್ಥೆಯನ್ನು ನೀವು ಸ್ವಲ್ಪನಾದರೂ ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು. ಇವತ್ತು ಬೆಂಗಳೂರು ಮಹಾನಗರಕ್ಕೆ ಎಷ್ಟು ಫ್ಲೈಓವರ್ಗಳ ಅವಶ್ಯಕತೆ ಇತ್ತೋ, ಮೇಲ್ಸೇತುವೆಗಳ ಅವಶ್ಯಕತೆ ಇತ್ತೋ ಅಷ್ಟು ಎಲ್ಲ ಈಗಾಗಲೇ ಸಾಕಾರಗೊಂಡಿದೆ. ಇನ್ನೂ ಹೆಚ್ಚಿನ ಫ್ಲೈಓವರ್ಗಳ ಅವಶ್ಯಕತೆ ಖಂಡಿತವಾಗ್ಲೂ ಬೆಂಗಳೂರು ಮಹಾನಗರಕ್ಕೆ ವೈಜ್ಞಾನಿಕವಾಗಿ ಇಲ್ಲ ಅನ್ನೋದು ನಿಜಕ್ಕೂ ಕಟು ಸತ್ಯ. ಆದರೆ ರಸ್ತೆ ಅಗಲೀಕರಣಗಳಿಂದ ಮಾತ್ರ ನೀವು ಈ ಒಂದು ಟ್ರಾಫಿಕ್ನ ಸಮಸ್ಯೆಯನ್ನು ನೀವು ಬಗೆಹರಿಸಲಿಕ್ಕೆ ಸಾಧ್ಯ ಇದೆ. ಇದೆಲ್ಲ ಸತ್ಯಾಂಶ ನಿಮಗೆ ಗೊತ್ತಿದ್ರೂ ಕೂಡ ಅನವಶ್ಯಕವಾಗಿ ಅವಶ್ಯಕತೆ ಜನರಿಗೆ ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ಯೋಜನೆಗಳನ್ನು ನೀವು ಜಾರಿಗೆ ತರುವಂಥದ್ದು. ವೈಟ್ ಟಾಪಿಂಗ್ ಹೆಸರಿನಲ್ಲಿ ಇವತ್ತು ನೀವು ಒಂದು ಕಿಲೋಮೀಟರ್ಗೆ 20ರಿಂದ 22 ಕೋಟಿ ರೂಪಾಯಿ ಅಷ್ಟು ಹಣವನ್ನು ನೀವು ಖರ್ಚು ಮಾಡ್ತಾ ನಿಮಗೆ ಲಂಚದ ಏನು ಇವತ್ತು 45-50% ಅಷ್ಟು ಹಣವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲದಿರ್ತಕ್ಕಂಥ ಗುತ್ತಿಗೆದಾರರು ಅನಿವಾರ್ಯವಾಗಿ M40 concrete cement ಬದಲಾಗಿ ಇವತ್ತು M20 concrete ಸಿಮೆಂಟನ್ನು ಉಪಯೋಗಿಸೋ ಥರದಿಂದ ಇವತ್ತು ಕಾಮಗಾರಿ ಸಂಪೂರ್ಣ ಆಗಿ ಕೇವಲ ಒಂದು ವಾರದಿಂದ 10 ದಿನಗಳೊಳಗಾಗಿ ಆ ರಸ್ತೆ ಎಲ್ಲ ಬಿಳಿಯ ಬಣ್ಣಕ್ಕೆ ತಿರುಗ್ತಾ ಇರ್ತಕ್ಕಂಥದ್ದು, ಅತ್ಯಂತ ಕಳಪೆ ಗುಣಮಟ್ಟದ ಕಾಂಕ್ರೀಟ್ಗಳನ್ನು ಬಳಸ್ತಾ ಇರುವಂಥದ್ರಿಂದ, RMCಗಳನ್ನು ಬಳಸ್ತಾ ಇರೋದ್ರಿಂದ ಇವತ್ತು ವೈಟ್ ಟಾಪಿಂಗ್ ರಸ್ತೆಗಳ ಹೆಸರಲ್ಲಿ ನೀವು ನೂರಾರು ಕೋಟಿ ರೂಪಾಯಿ ಅಷ್ಟು ಹಣವನ್ನು ಲೂಟಿ ಮಾಡ್ತಾ ಇದ್ದರೆ ಸಾರ್ವಜನಿಕರ ತೆರಿಗೆ ಹಣ ಸಾವಿರಾರು ಕೋಟಿ ರೂಪಾಯಿ ಅಷ್ಟು ಹಣ ನೀರು ಪಾಲಾಗ್ತದೆ, ಈ ಕಳಪೆ ಗುಣಮಟ್ಟದ ಸಿಮೆಂಟ್ಗಳ ಪಾಲಾಗ್ತದೆ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡೋದು, ಯಾವ ಯೋಜನೆಗಳಲ್ಲಿ ನೀವು ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ನೀವು ಆ ಅನುದಾನಗಳನ್ನು ಸದ್ಬಳಕೆ ಮಾಡ್ಕೊಂಡಿದ್ದೀರಾ ಅಂತ ಒಂದೇ ಒಂದು ಉದಾಹರಣೆ ಆದರೂ ನೀವು ಸಾಕ್ಷಿ ಸಹಿತ ರುಜುವಾತು ಮಾಡಲಿಕ್ಕೆ ಸಾಧ್ಯ ಇದೆಯಾ ಸಿದ್ದರಾಮಯ್ಯನವರೇ ಅಂತ ನಾನು ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಉದಾಹರಣೆಗೆ ಕಳೆದ 2013-18ರ ನಿಮ್ಮ ಮೊದಲ ಆಡಳಿತ ಅವಧಿಯಲ್ಲಿ ಇದೇ ಇವತ್ತು ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರು ರಾಜ್ಯದ ಆರೋಗ್ಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ Karnataka State AIDS Prevention Society ಅಂದರೆ ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಮಂಡಳಿ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ ಬಿಲ್ ಗೇಟ್ಸ್ ಫೌಂಡೇಶನ್ ಸೇರಿದಾಗೆ ಬೇರೆ ಬೇರೆ ಅಂತಾರಾಷ್ಟ್ರೀಯ ಫೌಂಡೇಶನ್ಗಳಿಂದ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅನುದಾನಗಳನ್ನು ವ್ಯಾಪಕವಾಗಿ ಸಾವಿರಾರು ಕೋಟಿ ರೂಪಾಯಿ ಹಣ ಅದಕ್ಕೆ ಹರಿದು ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಏಡ್ಸ್ ಕಾಯಿಲೆಯನ್ನು ತಡೆಗಟ್ಟಬೇಕಾಗಿರ್ತಕ್ಕಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮತ್ತು ಏಡ್ಸ್ ಬಂದಿರೋರಿಗೆ ಅವರಿಂದ ಬೇರೆಯವರಿಗೆ ಹರಡದೇ ಇರತಕ್ಕಂಥ ಯೋಜನೆಗಳನ್ನು ರೂಪಿಸಬೇಕಾಗಿದ್ದಂಥ ಆ ಒಂದು ಸಂಸ್ಥೆ ಆ ಲೀಲಾ ಸಂಪಿಗೆ ಅಂತ ಹೇಳಿ ಯಾವುದಕ್ಕೂ ಕೆಲಸಕ್ಕೆ ಬರದೇ ಇರತಕ್ಕಂಥ ಕೇವಲ UT Khader ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅವರನ್ನು ಮೂರು ಬೇರೆ ಬೇರೆ ಇಲಾಖೆಗಳ ಜಂಟಿ ನಿರ್ದೇಶಕ ಸ್ಥಾನವನ್ನು ದಯಪಾಲಿಸಿ ಅವರಿಗೆ ಮೂರು ಪ್ರತ್ಯೇಕ ವೇತನಗಳು ಬರುವಂಥ ರೀತಿಯಲ್ಲಿ ಮಾಡಿ ಆಕೆ ಮಾಡಿದಂಥ ರಾದಂಥ ಒಂದ ಎರಡ ಆ Karnataka State AIDS Prevention Society ಮೂಲಕ ನೀವು ಏಡ್ಸ್ ಕಾಯಿಲೆಯನ್ನು ತಡೆಗಟ್ಟೋದ್ರ ಬದಲಾಗಿ ಆ ಪಾಪ ಪುಟ್ಟ ಪುಟ್ಟ ಮಕ್ಕಳು, ಬಡ ಕುಟುಂಬಗಳಿಂದ ಬಂದಿರತಕ್ಕಂಥವ್ರು 10 ರೂಪಾಯಿ 20 ರೂಪಾಯಿ ಆಸೆಗೆ, ಚಿತ್ರಾನ್ನ ಊಟದ ಆಸೆಗೆ ವೇಶ್ಯೆಯರಾಗಿ ಏನು ಕೆಲಸ ಮಾಡೋಕ್ಕೆ ಬಲವಂತವಾಗಿ ನೂಕಲ್ಪಟ್ಟಿದ್ರು ಅಂಥ ಮಕ್ಕಳ ಮಾಹಿತಿ ಯಾವುದೇ ಕಾರಣಕ್ಕೂ ನಿಮ್ಮ ಕರ್ನಾಟಕ ಸ್ಟೇಟ್ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ಅಧಿಕೃತ ವೆಬ್ಸೈಟಲ್ಲಿ ಹಾಕಬಾರ್ದು ಅನ್ನೋ ನಿಯಮ ಇದ್ದರೂ ಕೂಡ ನೀವು ಅದನ್ನೆಲ್ಲ ಗಾಳಿಗೆ ತೂರಿ ಎಲ್ಲ ನಮ್ಮ ಈ ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯ ವೆಬ್ಸೈಟಲ್ಲಿ ಅಂಥ ಎಲ್ಲ ಮಕ್ಕಳ ಚಿತ್ರಗಳು ಅವರ ವಿಳಾಸ ಸಮೇತ ನೀವು ಹಾಕಿದ್ರಿಂದ ಇನ್ನಷ್ಟು ಕಾಮುಕರು ಆ ಮಕ್ಕಳನ್ನು ಹೋಗಿ ಹಿಂಸೆ ಮಾಡುವಂಥ ಒಂದು ಕೆಲಸ ನೀವು ಕಾನೂನು ಬಾಹಿರ ಕೆಲಸಕ್ಕೆ ನೀವು ಪ್ರೇರಣೆ ಕೊಟ್ಟಿದ್ರಿ. ಅದ್ರ ಜೊತೆಗೆ ನೀವು ಇವರ ಮೂಲಕ ಕಾಂಡೋಮ್ಸ್ಗಳನ್ನು ಮಾರ್ಕೆಟಿಂಗ್ ಮಾಡುವಂಥ ಈ ಸಂಸ್ಥೆಯಾಗಿ ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯನ್ನು ಮಾರ್ಪಾಟು ಮಾಡಿದ್ರಿ. ಅದರ ಮೂಲಕ ನಾನು ಕೊಟ್ಟಂಥ ದೂರನ್ನು ಆಧರಿಸಿ ಕೇಂದ್ರ ಸರ್ಕಾರ ಕರ್ನಾಟಕ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಗೆ 2016-17ರ ಸಾಲಿನಲ್ಲಿ ಕೊಟ್ಟಿದ್ದಂಥ 436 ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ವಾಪಸ್ ತಗೊಂಡು ನೀವು ಏಡ್ಸ್ ತಡೆಗಟ್ಟೋ ಕಾರ್ಯಕ್ರಮ ಮಾಡೋ ಬದಲು ವೇಶ್ಯಾವಾಟಿಕೆ ಪ್ರೋತ್ಸಾಹ ಮಾಡೋ ಕಾರ್ಯಕ್ರಮವನ್ನು ನೀವು ಮಾಡ್ತಾ ಇದ್ದೀರಾ ಅಂತೇಳಿ ನಿಮ್ಮ ಸರ್ಕಾರಕ್ಕೆ ಚೀಮಾರಿ ಹಾಕಿರ್ತಕ್ಕಂಥ ಉದಾಹರಣೆಯನ್ನು ನೀವು ಮರ್ತಂಗಿದೆ. ಅದರ ಜೊತೆಗೆ ಈ ಎರಡನೇ ಅವಧಿಯಲ್ಲಿ ನೀವು ನಿಮ್ಮ ಬೇರೆ ಬೇರೆ ಇಲಾಖೆಗಳು, ಉದಾಹರಣೆಗೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂತ ಏನಿದೆ, ನಗರಾಭಿವೃದ್ಧಿ ಇಲಾಖೆಗೆ ಬರುವಂಥದ್ದು, ಬೆಂಗಳೂರನ್ನು ಹೊರತುಪಡಿಸಿ ಉಳಿದ ನಗರಾಭಿವೃದ್ಧಿ ಇಲಾಖೆಗೆ ಅಂದರೆ ನಿಮ್ಮ ಆಪ್ತ, ಅತ್ಯಂತ ಆಪ್ತನಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು ಸಚಿವರಾಗಿರ್ತಕ್ಕಂಥ ಆ ನಗರಾಭಿವೃದ್ಧಿ ಇಲಾಖೆಯಲ್ಲಿ ನಡೀತಾ ಇರ್ತಕ್ಕಂಥದ್ದೇನು, ಅಟಲ್ಜಿ ಅವರ ಹೆಸರಿನಲ್ಲಿರ್ತಕ್ಕಂಥ ಅನುದಾನದ ದುರ್ಬಳಕೆ ಎಷ್ಟಾಗಿದೆ, ಅರ್ಹತೆನೇ ಇಲ್ಲದೆ ಇರ್ತಕ್ಕಂಥ ಶಿವಾರೆಡ್ಡಿ ಅನ್ನೋ ಒಬ್ಬ ಆಂಧ್ರ ಮೂಲದ ಗುತ್ತಿಗೆದಾರರಿಗೆ ನೀವು ಸಾವಿರಾರು ಕೋಟಿ ರೂಪಾಯಿಯಷ್ಟು ಟೆಂಡರ್ಗಳನ್ನು ಕೂಡ ಕೊಡ್ತೀರಾ. ಕೇಂದ್ರ ಸರ್ಕಾರದ ಅನುದಾನವನ್ನು ಬಳಸ್ಕೊಂಡು ನೀವು ಭದ್ರಾ ಮೇಲ್ದಂಡೆ ಯೋಜನೆಗೆ ಅನುದಾನವನ್ನು ಕೇಳ್ತೀರಾ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅನುದಾನವನ್ನು ಕೇಳ್ತೀರಾ. ನೀವು ನಿಮ್ಮದೇ ಪಕ್ಷದ ಸಂಸತ್ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ಸೋಲನ್ನು ಅನುಭವಿಸಿದಂಥ ನಿಮ್ಮ ಕಾರ್ಯಕರ್ತ ಚಂದ್ರು ಅಲಿಯಾಸ್ ಸ್ಟಾರ್ ಚಂದ್ರು ಅಂತ ಹೇಳಿ ಏನು ಮಂಡ್ಯದ ಲೋಕಸಭಾ ಸ್ಥಾನಕ್ಕೆ ನಿಂತ್ಕೊಂಡಿದ್ರ ಅವರ ಸಂಸ್ಥೆಗೆ ನೀವು ಜಲಸಂಪನ್ಮೂಲ ಇಲಾಖೆ, ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಸಾವಿರಾರು ಕೋಟಿ ರೂಪಾಯಿಯಷ್ಟು ಮೊತ್ತದ ಟೆಂಡರ್ಗಳನ್ನು ದಯಪಾಲಿಸ್ತೀರಾ. ಬೆಂಗಳೂರು ಮಹಾನಗರದಲ್ಲಿ BBMPನಲ್ಲಿ ಅದೇ ವ್ಯಕ್ತಿಗೆ ನೀವು ಸಾವಿರಾರು ಕೋಟಿ ರೂಪಾಯಿಯಷ್ಟು ಟೆಂಡರ್ಗಳನ್ನು ಕೊಟ್ಟಿದ್ದೀರಾ. ನಿಮ್ಮ ಪಕ್ಷದ ಕಾರ್ಯಕರ್ತರೇ ಗುತ್ತಿಗೆದಾರರಾಗಿರ್ತಕ್ಕಂಥ ಸಂಸ್ಥೆಗಳಿಗೆ ನೀವು ಗುತ್ತಿಗೆಗಳನ್ನು ಕೊಡೋದ್ರ ಮೂಲಕ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಲೂಟಿ ಮಾಡ್ತಾ ಇರ್ತಕ್ಕಂಥ ಉದಾಹರಣೆಗಳು, ದಾಖಲೆಗಳು ಸಹಿತ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಮುಂದೆ ಇದೆ. ಅದನ್ನು ನಾನು ನಿಮ್ಮ ಮುಂದೆ ಇಟ್ಟು ನಿಮ್ಮನ್ನು ಸಾರ್ವಜನಿಕ ಚರ್ಚೆಯಲ್ಲಿ ಅದನ್ನು ಬೇಕಂದರೆ ನಿಮಗೆ ಕೊಡಲಿಕ್ಕೂ ಕೂಡ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳಿ, ಅದರ ಜೊತೆಗೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಜಲಜೀವನ್ ಮಿಷನ್, ಆ ಜಲಜೀವನ್ ಮಿಷನ್ಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ರಾಮನಗರ ಜಿಲ್ಲೆಗೆ, ಅಂದರೆ ರಾಮನಗರ ಜಿಲ್ಲೆಯ 4 ತಾಲೂಕುಗಳು ಅಂತಂದರೆ ಕನಕಪುರ, ರಾಮನಗರ, ಮಾಗಡಿ ಮತ್ತು ಚನ್ನಪಟ್ಟಣ ತಾಲೂಕಿನ ವ್ಯಾಪ್ತಿಯಲ್ಲಿ 341 ಕೋಟಿ ರೂಪಾಯಿಯಷ್ಟು ಮೊತ್ತದ ಟೆಂಡರನ್ನು ಕರೆದಿದ್ರಿ. ಆ ಟೆಂಡರನ್ನು ನೀವು ನಿಯಮಗಳನ್ನು ಗಾಳಿಗೆ ತೂರಿ ಪೂರ್ವ ನಿಗದಿತ ಗುತ್ತಿಗೆದಾರರು KLSR ಅಂತಂದರೆ KL Sridhar Reddy ಅಂತ ಹೈದರಾಬಾದ್ ಮೂಲದ ಗುತ್ತಿಗೆದಾರರಿಗೆ ನೀವು ಕೊಡೋದ್ರ ಮೂಲಕ ಅವರಿಂದ ನಿಮ್ಮ ಸಚಿವರು ಪಡ್ಕೊಂಡಿರ್ತಕ್ಕಂಥ ಕಮಿಷನ್ನ ಪ್ರಮಾಣ ಎಷ್ಟು ಅಂತ ಹೇಳಿ ನೀವು ಚರ್ಚೆಗೆ ಸಿದ್ಧವಾಗಿದ್ದೀರಾ ಅಥವಾ ಬಾಯಿ ಬಿಡೋಕ್ಕೆ ಸಿದ್ಧವಾಗಿದ್ದೀರಾ ಅಥವಾ ನಾವು ಬೇಕಂದ್ರೆ ಅದನ್ನು ಸ್ಟಿಂಗ್ ಮಾಡಿ ನಿಮಗೆ ಕೊಡಲಿಕ್ಕೂ ಕೂಡ ಸಿದ್ಧವಾಗಿದ್ದೀವಿ ಅಂತ ಹೇಳಿ ನಿಮ್ಮನ್ನು ನಾನು ಪ್ರಶ್ನೆ ಮಾಡೋಕ್ಕೆ ಇಷ್ಟಪಡುವಂಥದ್ದು. ಎಲ್ಲ ಸುಮಾರು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟ 71 ಇಲಾಖೆಗಳಿಂದ ಮಂಜೂರಾಗುವಂಥ ಅನುದಾನ, ವಿಶೇಷವಾಗಿ ಆರೋಗ್ಯ ಇಲಾಖೆ ಅಥವಾ ನೀರಾವರಿ ಇಲಾಖೆ, ಜಲಸಂಪನ್ಮೂಲ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಅನುದಾನಗಳನ್ನು 50-60% ಹೆಚ್ಚು ಪ್ರಮಾಣದಲ್ಲಿ ನೀವು ದುರ್ಬಳಕೆ ಮಾಡಿಕೊಂಡು ಆ ಕೇಂದ್ರ ಸರ್ಕಾರದ ಅನುದಾನಗಳನ್ನು ನಿಮ್ಮ ತಿಜೋರಿಗೆ ಸೇರಿಸ್ಕೊಳ್ತಾ ಇದ್ದೀರ ಹೊರತು ಅದನ್ನು ಸಾರ್ವಜನಿಕರಿಗೂ ಉಪಯೋಗ ಆಗುವಂಥ ಯೋಜನೆಗಳನ್ನು ರೂಪಿಸೋದ್ರಲ್ಲಿ ನೀವು ವಿಫಲರಾಗಿರುವಂಥದ್ದು ನಮಗೆ ಅತ್ಯಂತ ಸ್ಪಷ್ಟವಾಗಿ ದಾಖಲೆಗಳಿಂದ ನಮಗೆ ತಿಳಿದು ಬರುವಂಥದ್ದಾಗಿರೋದ್ರಿಂದ ನೀವು ಈ ರೀತಿ 90,000 ಕೋಟಿ ರೂಪಾಯಿಯಷ್ಟು ಹಣವನ್ನು ಕೇಂದ್ರ ಸರ್ಕಾರಕ್ಕೆ ಏನು ಕೊಟ್ಟಿದ್ದೀರಾ, ಅದಕ್ಕೆ ಮುಂಚಿತವಾಗಿ ನೀವು ಈ ನಮ್ಮ ಈ ಎಲ್ಲ ಪ್ರಶ್ನೆಗಳಿಗೆ ಸಾರ್ವಜನಿಕವಾಗಿ ಉತ್ತರವನ್ನು ಕೊಡ್ತೀರಾ ಅಂತ ನಾವು ಭಾವಿಸಿದ್ದೀವಿ. ಕೊಡದೇ ಹೋದರೂ ಕೂಡ ಸಾರ್ವಜನಿಕರಿಗೆ ಎಲ್ಲ ದಾಖಲೆಗಳನ್ನು ನಾವು ಕೊಡುವಂಥ ಕೆಲಸವನ್ನು ಮಾಡ್ತಾ, ನಾನು ಸಾರ್ವಜನಿಕರಲ್ಲಿ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ನಾಗರಿಕರಲ್ಲಿ ಮನವಿ ಮಾಡ್ಕೊಳ್ಳುವಂಥದ್ದು ಏನು ಅಂತಂದರೆ, ನೀವು ನನ್ನ ಮಾತು ಕೇಳಬಾರ್ದು, ಬೇರೆಯವ್ರ ಮಾತು ಕೇಳಬಾರ್ದು. ನೀವು ನಿಮ್ಮ ಮೊಬೈಲ್ಗಳಲ್ಲಿ, ನಿಮ್ಮ ಮುಂದೆ ಇರ್ತಕ್ಕಂಥ ಸ್ಮಾರ್ಟ್ಫೋನ್ಗಳಲ್ಲಿ, ನೀವೇ ಬಳಕೆ ಮಾಡುವಂಥ ಸ್ಮಾರ್ಟ್ಫೋನ್ಗಳಲ್ಲಿ ಗೂಗಲ್ನಲ್ಲಿ ಆ ಇಲಾಖಾವಾರು ಮಾಹಿತಿಗಳನ್ನು ನೀವೇ ಪಡ್ಕೊಳ್ಬೋದಾಗಿದೆ. ಯಾವ್ಯಾವ ಇಲಾಖೆ ಇದೆ ಅದನ್ನು ನೀವು ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ ಕೇಳಿದಂಥ ಸಂದರ್ಭದಲ್ಲಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಉತ್ಪತ್ತಿ ಆಗ್ತಾ ಇರ್ತಕ್ಕಂಥ ಒಂದು GST ಪ್ರಮಾಣ ಎಷ್ಟು, ರೋಡ್ ಟ್ಯಾಕ್ಸ್ ಪ್ರಮಾಣ ಎಷ್ಟು, ಎಕ್ಸೈಸ್ ಟ್ಯಾಕ್ಸ್ ಪ್ರಮಾಣ ಎಷ್ಟು, BBMPಯಿಂದ ಸಂಗ್ರಹ ಆಗುವಂಥ ಬೇರೆ ವಿವಿಧ ಮೂಲಗಳ ಆದಾಯದ ಮೂಲಗಳಿಂದ ಸಂಗ್ರಹ ಆಗುವ ತೆರಿಗೆ ಮತ್ತು ಆದಾಯ ಎಷ್ಟು ಅನ್ನೋದನ್ನು ನಾವು ಕನ್ನಡದಲ್ಲೇ, ಕನ್ನಡ ನಮ್ಮ ಭಾಷೆಯಲ್ಲೇ ನಾವು ಸರ್ಚ್ ಮಾಡಿದಾಗ ಎಲ್ಲ ಮಾಹಿತಿ ಸಿಗುತ್ತೆ. ಅದರ ಮೂಲಕ ಕೇಂದ್ರ ಸಿದ್ದರಾಮಯ್ಯನವರ ಸರ್ಕಾರ ಎಷ್ಟು ಪ್ರಮಾಣದಲ್ಲಿ ಲೂಟಿ ಹೊಡಿತಾ ಇದೆ, ಲೂಟಿ ಹೊಡೆದಿದೆ ಅನ್ನೋ ದಾಖಲೆಗಳನ್ನು ನಿಮ್ಮ ಬೆರಳ ತುದಿಯಲ್ಲಿ ನೀವೇ ಪಡ್ಕೊಳ್ಬೋದಾಗಿದೆ. ಅಂಥ ಮಾಹಿತಿಗಳನ್ನು ಪಡ್ಕೊಳ್ಳುವಂಥ ಕೆಲಸ ಮಾಡೋದ್ರ ಮೂಲಕ ನೀವು ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರು ಈ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ ಆ ಮಾಹಿತಿಗಳನ್ನು ಹಂಚ್ಕೊಳ್ಳೋದ್ರಿಂದ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಅನಾಚಾರ ಅಕ್ರಮಗಳಿಗೆ ಒಂದು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ಬೋದು ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.